ಕೆಲವು ಸುದ್ದಿಗಳನ್ನ ಕೇಳಿದ ತಕ್ಷಣ ತುಂಬ ಸಂತೋಷ ಆ ಥರ ಇವತ್ತು ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ಕಿದೆ ಅಂತ ಕೇಳಿದಾಗ ಐ ಫೆಲ್ಟ್ ವೆರಿ ಗುಡ್ ಅದ್ ಐ ತಿಂಕ್ ಇದ್ದಂತ ಇಮೋಷನಲ್ ಕನೆಕ್ಷನ್ ಕಾರಣ ಅನ್ಸುತ್ತೆ ನನಗೆ ಅಂದ್ರೆ ಅದು ಏನಕ್ಕೆ ಇರ್ಬೋದು ಯೋಚನೆ ಮಾಡಿದ್ರೆ ಎಂಥ ಕ್ಷಣಗಳ್ರಿ ಅಂದರೆ ಮೊದಲು ಆ ಪರದೆ ಮೇಲೆ ನಾವು ನೋಡಿದಂಥ ಆ ಚಿತ್ರಗಳು ಮೇಶ್ವ ಅಂತ ಅವ್ರು ಕೂಗಿದ್ದು ರಾಜರಾವ್ ಅದಾದಮೇಲೆ ಕಳ್ಳಕೊಳ್ಳಂಗಪುರ ರಾಜ ಕುಳ್ಳ ಅಂತೆ ಅಲ್ಲಿ ಸುಪ್ರಭಾತ ಅಂತೆ ಬಂಧನ ಅಂತೆ ಮುದ್ದಿನ ಹಾರ ಅಂತೆ ಅವ್ರು ಮಾಡಿದಂಥ ಅದ್ಭುತವಾದಂಥ ಚಿತ್ರಗಳು ಒಂದು ಕಡೆ ಇನ್ನೊಂದು ಕಡೆ ನನ್ನ ಪರ್ಸನಲ್ ಕನೆಕ್ಷನ್ನು ಅಂದರೆ ನಾನು ದೀಪಾವಳಿ ಚಿತ್ರ ಮಾಡ್ತೇ ಶೂಟಿಂಗ್ ನಡೀತಾ ಇರುತ್ತೆ ಒಂದು ಸಣ್ಣ ಆ್ಯಕ್ಸಿಡೆಂಟ್ ಆಗಿತ್ತು ಕಾಲಲ್ಲಿ ಇನ್ನೂ ಫ್ರ್ಯಾಕ್ಚರ್ ಆಗಿಲ್ಲ ಆಗಲೇ ವಿಷ್ಣು ಸರ್ ಡೇಟ್ ಇದೆ ಅಂದ್ಬಿಟ್ಟು ನಾನು ಶೂಟಿಂಗ್ ಹೋಗಿದ್ದೆ ಬಿಸ್ಟು ಸರ್ ನೋಡಿದ್ರು ಏನು ಬಂದ್ಬಿಡಿದೆಯಾದ್ರೂ ಎಸ್ ಸರ್ ಹೀಲ್ ಆಗಿಲ್ಲ ಹೌದು ಸರ್ ನೀವು ಡೇಟು ಅಂತ ಹೇಳಿದ್ರು ಪ್ರೊಡ್ಯೂಸರ್ ಪ್ರೊಡ್ಯೂಸರ್ನ ಕರೆದು ಇಂಥ ಲೆಸನ್ ತೊಗೊಂಡ್ರು ಅಂದರೆ ಅಲ್ಲ ಯಾ ಅವನೇನೋ ಸೀನ್ಸಿಯರ್ ಆಗಿ ಬರ್ತಂದ್ರೆ ನೀವು ಯಾಕೆ ಕರೀತಾರ ಅಲ್ಲ ಸರ್ ನಿಮ್ಮ ಡೇಟು ನನ್ನ ಡೇಟ್ ಅವ್ನು ಮತ್ತೆ ಕೊಡ್ತೀನಿಯಾ ನಾನೊಬ್ಬರೇ ಸ್ಟಾರ ಇವ್ರಲ್ಲ ಮನುಷ್ಯರಲ್ವಾ ಅಂತ ಹೇಳಿದ್ರು ಅವರು ಅಂದರೆ ಅವ್ರಿಗೆ ಇದ್ದಿದ್ದಂಥ ಕೇರು ಪ್ರಾಬ್ಲಿ ಅದೊಂದು ಕಾರ್ಡ್ ಆಗ್ಬೋದು ಈ ಥರ ಹಲವು ರಾಮ ರಾಮಶರ್ಮ ಬಾಮ್ಮ ನಾನು ಡೈರೆಕ್ಟ್ ಮಾಡೋಕ್ಕೆ ಮುಂಚೆನೇ ನನಗೆ ಡೈರೆಕ್ಟ್ ಮಾಡಿಬಿಡು ನನ್ನ ಚಿತ್ರಣ ಅಂತ ವಿಷ್ಣು ಸರ್ ಹೇಳಿದರು ಕೆಲವು ಕಾರಣಗಳಿಂದ ಅದು ಆಗಲಿಲ್ಲ ಆ ಥರ ಪರ್ಸ್ನಲ್ ಕನೆಕ್ಷನ್ ಇರ್ಬೋದು ಅವರು ಮನೆಗೆ ಮರೆಯ ಅಂದ ತಕ್ಷಣ ನಾನು ಹೋಗ್ಬಿಡ್ತಿದ್ದೆ ಅವ್ರ ಜೊತೆ ಕಳೆದಂಥ ಆ ಕ್ಷಣಗಳು ಅವರು ಒಂದು ಅರೇಬಿಯನ್ ಶೇಕ್ ಥರ ಒಂದು ಕಾಸ್ಟ್ಯೂಮ್ ಇತ್ತು ಅದನ್ನು ಹಾಕ್ಕೊಂಡಿರೋರು ಒಂದು ಸ್ಟೈನ್ಲೆಸ್ ಸ್ಟೀಲ್ ಕಪ್ಪಲ್ಲಿ ಇಬ್ರು ಕಾಫಿ ಕುಡಿತಾ ಮಾಡಿದಂಥ ಚರ್ಚೆಗಳು ಅವರ ಶ್ರೀಧರ ರಾಧಾಕೃಷ್ಣ ಅವರ ಸ್ಟಾಫು ಅವ್ರ ಭಾರತೀಯವನ್ನು ಅವರು ಅವ್ರು ಕೊಡ್ತಿದ್ದಂಥ ಗೌರವ ಅವರ ಸಂಬಂಧ ಕೀರ್ತಿ ಹನಿ ಅವರು ಚಂದನ ಆ ಎಂಟ್ಯಾ ಗ್ರೂಪ್ ಆ ಇಡೀ ಫ್ಯಾಮ್ಲೀಲಿ ಇದ್ದಂಥ ವ್ಯಾಲ್ಯೂಸು ಆ ಮೌಲ್ಯಗಳು ಆ ಆತ್ಮೀಯತೆ ಈ ಥರ ಹಲವು ವಿಷಯಗಳು ಎಲ್ಲ ಸೇರಿ ಈ ಇಮೋಷನಿಗೆ ಕಾರಣ ಅನಿಸುತ್ತೆ ಅದೇ ಮುಖ್ಯ ರೀ ಅಂದರೆ ಯಾರೊಬ್ಬರು ಹಿರಿಯರು ನಮ್ಮನ್ನು ಅಗಲಿದಾಗ ಅವರು ಬಿಟ್ಟು ನೆನಪುಗಳು ಅಂದರೆ ನನ್ನ ಮತ್ತು ವಿಷ್ಣು ಸರ್ ಮಧ್ಯೆ ನನಗಿರುವಂಥ ಎಲ್ಲ ನೆನಪುಗಳು ಬಹಳ ಹಿತವಾದ ನೆನಪುಗಳು ಒಂದು ಕಹಿ ನೆನಪಿಲ್ಲ ರೀ ಪ್ರಾಬ್ಲಿ ಆ ಕಾರಣ ಇರಬೇಕು ನನಗಂತೂ ಪರ್ಸನಲಿ ಖುಷಿಯಾಯಿತು ಆ್ಯಂಡ್ ಕೋರ್ಸ್ ಕನ್ನಡ ಚಿತ್ರರಂಗಕ್ಕೆ ಅವರು ಕೊಟ್ಟಂಥ ಕೊಡುಗೆ ಅಪಾರ ಅವರ ಕನ್ನಡದ ಉಚ್ಚಾರಣೆ ಇರ್ಬೋದು ಅವರ ಗೆಸ್ಚರ್ಸ್ ಇರ್ಬೋದು ಅವರ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು ಅವರ ಸ್ಟೈಲ್ ಇರ್ಬೋದು ಎಲ್ಲವೂ ಇನ್ನೂ ಬಹಳ ಇಷ್ಟ ಆಗ್ತಿತ್ತು ಕನ್ನಡಿಗರಿಗೆ ಐ ತಿಂಕ್ ಕನ್ನಡಿಗರ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ಸರ್ಕಾರ ಈಗ ಅವರಿಗೆ ಕರ್ನಾಟಕ ರತ್ನವನ್ನು ಘೋಷಿಸಿದೆ ಐ ತಿಂಕ್ ದೆಸ್ ಅ ವೆರಿ ಬ್ಯೂಟಿಫುಲ್ ಥಿಂಗ್ ಅಂದರೆ ಅದೇ ಸಮಯದಲ್ಲಿ ಸರೋಜಾದೇವಿ ಅವ್ರಿಗೂ ಈ ಅವಾರ್ಡ್ ಸಿಕ್ಕಿರೋದು ಭಾಳ ಹೆಮ್ಮೆಯ ವಿಷಯ ಆ ರೀ ಕಂಟಿನ್ಯೂಸ್ಲಿ ಮೂವತ್ತು ನಲವತ್ತು ಐವತ್ತು ವರ್ಷ ಸೂಪರ್ ಸ್ಟಾರ್ ಆಗಿದ್ದವರು ಅಂದರೆ ಸರಾಜು ದೇವಿಯವರು ಹಾಗಾಗಿ ಅವ್ರಿಗೂ ಈ ಗೌರವ ಸಿಕ್ಕಿರೋದು ಬಹಳ ಖುಷಿಪಟ್ಟಿದೆ